ನದಿಯಲ್ಲಿ ನಿಮ್ಗೆ ಎರೆಹುಳ ಸಿಗೋದಿಲ್ಲ, ನಿಮಗ ರಜ್ಜಲ್ಲಿ ಸಿಗ್ತದೆ.
ಹ್ಞೂ ಸರ್. ಹ್ಞೂ ಹ್ಞೂ.
ಎರೆಹುಳ ಗೊಬ್ಬರ ಯೂರಿಯಾ ಇದ್ದಂಗೆ, ವರ್ಮಿ ವಾಶು ನ್ಯಾನೋ ಯೂರಿಯಾ.
ಹ್ಞೂ. ಹ್ಞೂ ಸರ್. ಹ್ಞೂ. ಎರೆಹುಳ ಗೊಬ್ಬರ ಸರ NPK ಇದ್ದಂಗ
ಅಲ್ರಿ, ಯೂರಿಯಾ ಉಗ್ಗದ್ ಬರ್ತದಲ್ಲ, ಉಗ್ಗದದು ಹಾ, ಇದು ದ್ರವ ರೂಪದಲ್ಲಿ.
ಹಾಂ ಹಾಂ. ಓ, ಹರಳು ರೂಪದಾಗ ಸರ್. ಹಾಂ ಹಾಂ ಹಾಂ. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಎರೆ ಹುಳು ಗೊಬ್ಬರ ಯಾವ ಥರ ತಯಾರು ಮಾಡ್ಬೋದು ಅಂತ ನಾನು ನಿಮ್ಗಾಗಲೇ ಸಾಕಷ್ಟು ವಿಡಿಯೋ ತಿಳಿಸಿದೆ. ಈ ಎರೆ ಜಲನ ಯಾವ ಥರ ನಾವು ರೆಡಿ ಮಾಡ್ಕೋಬೇಕು ಅಂತೇಳಿ ನಾವು ಇವತ್ತು ಕೊಪ್ಪಳ ತಾಲೂಕಿನ ಅಲ್ಗೇರಿ ಗ್ರಾಮದ ರೈತರು ಬೆಳೆದೀವಿ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ಅನಿಲ್ ಸಿಂಗ್ ಸರ್.
ಸರ್ ಹ್ಞೂ
ಇಲ್ಲಿ ನೋಡ್ರಿ, ಎರೆಹುಳ ಜಲ ಮಾಡುವ ವಿಧಾನ, ಆಮೇಲೆ ಅದಕ್ಕೆ ಏನೇನು ಬೇಕಪ್ಪ ನಮ್ಗೆ.
ಹ್ಞೂ ಸರ್.
ಒಂದು ಸಣ್ಣ ಪ್ರಮಾಣದಲ್ಲಿ ಎರೆ ಜಲ ನಾವು ಮಾಡಕ್ ಹೊರಟಿದ್ದೀವಿ ಈಗ.
ಹಾಂ.
ಇದು ಒಂದು 50 ಲೀಟರ್ ಡ್ರಮ್.
ಹ್ಞೂ ಸರ್.
ಇದಕ್ಕೆ ಫಸ್ಟ್ ಏನ್ ಮಾಡ್ಬೇಕು ಸರ್, ಅದಕ್ಕೆ ನಳ ಫಿಟೆಡ್ ಇರ್ತದೆ ಇಲ್ಲ ನಳ ಫಿಟೆಡ್ ಒಂದು ನಾವು ಮಾಡ್ಕೋಬೇಕು.
ಹ್ಞೂ ಸರ್.
ಅದನ್ನ ಆ ನಳ ಇಲ್ಲಿ ನೋಡಿ, ನಳದ ಬಾಟಮ್ ಲೆವೆಲ್ ಇದೆ ಅಲ್ಲ, ಅಲ್ಲಿ ತನಕ ನಾವು ಕಲ್ಲನ್ನ ಹೊಂದಿಸ್ಕೋಬೇಕು.
ಹ್ಞೂ ಸರ್. ಹ್ಞೂ ಸರ್. ಕಲ್ಲು ಬೇಕು ಸರ್. ಕಲ್ಲು ಎದಕ್ಕೆ ಬೇಕು ಸರ್?
ಅದು ಇಲ್ಲಿ ಬರ್ತಕ್ಕಂಥ ಕಸ ಕಡ್ಡಿನ ಕಲ್ಲನ್ನ ಫಿಲ್ಟರ್ ಮಾಡ್ತದೆ.
ಹ್ಞೂ ಸರ್. ಹ್ಞೂ ಸರ್.
ಅಲ್ಲಿ ನಳಕ್ಕೆ ನಮಗೆ ಕಸ ಕಡ್ಡಿ ಹೋಗೋದಿಲ್ಲ, ಬರೀ ನೀರಷ್ಟೇ ನಮಗೆ ಹೊರಗಡೆ ಬರ್ತದೆ,
ಹಾಂ ಹಾಂ ಸರ್. ಹಾಂ, ಅಂದ್ರೆ ಫಿಲ್ಟ್ರ್ ಆಗಿ ಬರ್ತಂದಾಗ ಸರ್, ನೀಟಾಗಿ.
ಫಿಲ್ಟರ್ ಆಗಿ ಬರ್ತದೆ ಸರ್.
ಹಾಂ ಸರ್.
ಈ ರೀತಿ ಕಲ್ಲುಗಳನ್ನ ನಾವು ಹೊಂದಿಸ್ಕೊಂಡ್ಬಿಡ್ತೇವೆ ಸರ್.
ಹಾಂ ಸರ್. ಹಾಂ. ಈ ಥರ ನಾವು ಒಂದು ಡ್ರಮ್ನಾಗ ಸರ್, ಒಂದು 50 ಲೀಟ್ರ್ ಡ್ರಮ್ಮಿಗೆ ಮೊದಲು ಈ ಥರ ಕಲ್ಲು ಹೊಂದ್ಸ್ಕೊಂಡು ಸರ್, ಅಂದ್ರೆ ನಳದ ಲೆವೆಲ್ವರೆಗೆ ಸರ್.
ಹ್ಮ್ ಹ್ಮ್ ಹೌದು.
ಹಾಂ ಹಾಂ ಸರ್.
ಆಮೇಲೆ ನಿಮಗೆ ಕೊಳೆಯುವಂತಹ ನ್ಯಾಚುರಲ್ ಜರಡಿ,
ಹಾಂ ಸರ್.
ಇದು ಎಲ್ಲರಿಗೂ ಗೊತ್ತು, ತೆಂಗಿನ ಜುಬ್ರ, ತೆಂಗಿನ ಬಡ್ಡಿಗೆ ಇರ್ತದೆ.
ಹ್ಞೂ ಸರ್. ಹಾಂ ಹಾಂ ಸರ್. ಹಾಂ ಸರ್.
ಅದನ್ನ ನೀಟಾಗಿ ಇಟ್ಬಿಡ್ತೇವೆ.
ಅಂದ್ರೆ ಅದು ಕೆಳಗಡೆ ಕಳಿಸ್ಬೇಕು ಸರ್.
ಹಾ, ಕೆಳಗಡೆ ಕಲ್ ಮೇಲೆ ಹೊಂದಿಸ್ಬಿಡ್ತೇವೆ.
ಹ್ಞೂ ಹ್ಞೂ
ಏನಾಗ್ತದೆ, ಫಿಲ್ಟ್ರೇಷನ್ಗೆ ನೀಟ್ ಇರ್ತದೆ.
ಹ್ಞೂ ಹ್ಞೂ. ಹ್ಞೂ
ಮೆಸ್ ಗಿಸ್ಸು, ಈಗ ಪ್ಲಾಸ್ಟಿಕ್ ಮೆಸ್ ಗಿಸ್ ಹಾಕಿದ್ರೆ ಇದು ಕೊಳೆಯೋದಿಲ್ಲ.
ಹಾಂ ಸರ್. ಕೊಳೆಯೋದಿಲ್ಲ ಸರ್.
ಆ ಹುಳಕ್ಕೆ ಒಂದ್ ವೇಳೆ ತಿನ್ನೋ ಮುಂದೆ ಅದು ಹುಳಕ್ಕೆ ಹಾನಿ ಆಗೋಂತ ಸಿಚುವೇಶನ್ ಇರ್ತದೆ.
ಹಾಂ ಸರ್. ಸಾಧ್ಯತೆ ಜಾಸ್ತಿ. ಹಾಂ ಸರ್.
ಬಟ್ ಇದು ಏನು ಆಗೋದಿಲ್ಲ.
ಹಾಂ ಹಾಂ.
ನಮಗ್ ಕೊಳತು ಪರವಾಗಿಲ್ಲ, ಅದು ಹುಳುಗಳಿಗೆ ಏನೂ ಆಗೋದಿಲ್ಲ.
ಹಾಂ ಸರ್. ಹಾಂ ಹಾಂ. ಹಾಗಾಗಿ ನ್ಯಾಚುರಲ್ ಆಗಿರೋಂಥದ್ದನ್ನ ನಾವು ಫಿಲ್ಟರ್ ಮಾಡ್ಲಿಕ್ಕೆ ಸೋಸುವಂತ ವಸ್ತುಗಳನ್ನ ಹಾಕ್ಬೇಕು ಸರ್.
ನ್ಯಾಚುರಲ್ ಆಗಿ ನಾವು ಉಪಯೋಗ ಮಾಡ್ತೇವೆ. ಕಲ್ಪ ವೃಕ್ಷನ ಯೂಸ್ ಮಾಡ್ತೇವೆ.
ಹಾಂ ಸರ್. ಕಾಮಧೇನು ಕಲ್ಪವೃಕ್ಷ ಸರ್.
ಇದು ತೆಂಗಿನ ಟೊಪ್ಪಿ ನಾವು ಯೂಸ್ ಮಾಡಿದ್ದು ಆಲ್ರೆಡಿ, ಯೂಸ್ ಮಾಡಿದ್ದೇ ಇಡ್ಬೋದು, ಇಲ್ಲ ಹೊಸ ಸಿಕ್ಕರೆ ಹೊಸದನ್ನ ಅದನ್ನ ಹಿಂಗ್ ಡಬ್ ಇಡ್ಬೇಕ್ರಿ.
ಹ್ಞೂ. ಹಾಂ ಸರ್. ಹಾಂ. ಹಾಂ ಹಾಂ. ಡಬ್ಬ ಇಡ್ಬೇಕು ಸರ್.
ಹಾ, ಈ ರೀತಿ ಡಬ್ ಇಡ್ತೀವಿ ಸರ್.
ಹ್ಞೂ ಹ್ಞೂ.
ಇದು ಲಾಸ್ಟ್ ಟೈಮ್ ಯೂಸ್ ಮಾಡೋದಕ್ಕೆ ಮರಿಗಳೆಲ್ಲ ಹೋಗಿ ನೋಡಿ ಅಲ್ಲಿ ಮರಿಗಳಿದಾವೆ ನೋಡ್ರಿ,
ಅದರೆಲ್ಲ ಮರಿಗಳದ ಸರ್. ಈ ಥರ ಹೊಂದ್ಸ್ಕೋಬೇಕು ಸರ್.
ಹೊಂದಿಸ್ಕೋಬೇಕು.
ಹ್ಞೂ
ಎರೆಹುಳ ಗೊಬ್ಬರ ಯೂರಿಯಾ ಇದ್ದಂಗೆ ವರ್ಮಿ ವಾಶು ನ್ಯಾನೋ ಯೂರಿಯಾ
ಹ್ಞೂ ಹ್ಞೂ ಸರ್. ಹ್ಞೂ. ಎರೆಹುಳ ಗೊಬ್ಬರ ಸರ NPK ಇದ್ದಂಗೆ.
ಅಲ್ರಿ. ಯೂರಿಯಾ ಉಗ್ಗದ್ ಬರ್ತದಲ್ಲ, ಉಗ್ಗದದು.
ಹಾಂ ಹಾಂ ಹಾಂ. ಓ, ಅರಳು ರೂಪದಾಗ ಸರ.
ಹಾ, ಇದು ದ್ರವ ರೂಪದಲ್ಲಿ, ಎರೆಜಲ ದ್ರವ ರೂಪದಲ್ಲಿ.
ಹಾಂ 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 ಸರ್. ಅದು ಅರಳು ರೂಪದಲ್ಲೇ ಸರ, ಇದು ದ್ರವ ರೂಪದಲ್ಲೇ. ಹಾಂ ಹಾಂ
ಎರಡು ಕೆಲಸ ಸೇಮ್,
ಸೇಮ್ ಕೆಲಸ. ಅಂದ್ರೆ ಇದು ಸ್ಪ್ರೇ ಮುಖಾಂತರ ನಾವು ಮಾಡ್ಬೇಕಾಗತ್ತೆ,
ಎರಡು ಗ್ರೋತ್ ಸ್ಪ್ರೇ ಮುಖಾಂತರ ನಾವು ಮಾಡ್ಬೋದು.
ಮಾಡ್ಬೇಕು.
ಟ್ಯಾಂಕಿಯಲ್ಲಿ ಹಾಕಿ ಸ್ಪ್ರೇ ಮುಖಾಂತರ ಆರಾಮ್ಸೆ ಮಾಡ್ಬೋದು, ಕೆಲಸ ಫಾಸ್ಟ್ ಆಗ್ತದೆ.
ಹಾಂ ಹಾಂ
ಈಗ ಅದನ್ನೆಷ್ಟೆಲ್ಲ ಹಾಕಿದ್ವಿ.
ಹಾಂ.
ಈಗ ಕೃಷಿ ತ್ಯಾಜ್ಯಗಳು
ಕೃಷಿ ತ್ಯಾಜ್ಯ ಸರ್. ಈಗ ನಮ್ಗೆ 50, ಹಾಂ, ಈಗ ನಮ್ಗೆ 50 ಲೀಟ್ರ್ ಬೇಕಾದಷ್ಟು ನಾವು ರೆಡಿ ಮಾಡ್ಕೊಳಕ.
ನೀವು ಏನ್ ಬೇಕಾದ್ ಹಾಕ್ಬೋದು ಇದ್ರಲ್ಲಿ. ಕೃಷಿ ತ್ಯಾಜ್ಯಗಳು 50 ಲೀಟರ್ ಡ್ರಮ್ ಇದ್ದಷ್ಟು ನಾವು ರೆಡಿ ಮಾಡ್ಕೊಂತಾ ಇದ್ದೀವಿ.
ಹಾಂ ಹಾಂ ಹಾಂ.
ಹಸುವಿನ ಸಗಣಿ.
ಹ್ಞೂ ಸೆಕೆಂಡ್ ರೀ
ಹಾ,
ಸರ್. ಈಗ ಕಲ್ಲು ಆಯ್ತು ರೀ, ಆಮೇಲೆ ತೆಂಗಿನ ಡೊಪ್ಪೆ ಆಯ್ತು ರೀ, ಆ ನಂತರ ಕೃಷಿ ತ್ಯಾಜ್ಯ ಆಯ್ತು ಸರ, ಸೆಗಣಿ ಆಯ್ತು ಸರ.
ಸಗಣಿ ಆಯ್ತು
ಈಗ ಲೇಯರ್ ಬೈ ಲೇಯರ್ ಬೈ ನಾವು ಹಾಕೊಂಡು ಸರ್.
ಹಾಕೊಂಡ್ವಿ. ಇದಕ್ಕೆ ಇನ್ನೂ ಹುಳ ಬಿಟ್ಟಿಲ್ಲ ಸರ್.
ಹ್ಞೂ ಹ್ಞೂ
ಸಾಕು ಬಿಡ್ರಿ. ಈಗ ಹುಳ ಬಿಡ್ತಾ ಇದ್ದೀವಿ.
ಹಾಂ ಹುಳ ಸರ್ ಕೈ ಹಿಡ್ಕೊಡ್ರಿ ಸರ್.
ಹುಳ
ತಡ್ರಿ.
ಇದು ಎರೆಹುಳದ ಬೆವರು ಇದಲ್ರಿ, ಇದರಲ್ಲಿ ಬೆವರಿನಲ್ಲಿ ಜಿಬ್ರಲಿಕ್ ಆಸಿಡ್ ಇರುತ್ತೆ.
ಹ್ಞೂ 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 ಹ್ಞೂ
ಇದು ನಮಗೆ ಗ್ರೋತ್ ಪ್ರಮೋಟರ್ ಆಗಿ ವರ್ಕ್ ಮಾಡುತ್ತೆ.
ಹ್ಞೂ
ಹಾಗಾಗಿ ಎರೆ ಜಲಕ್ಕ ಎರೆ ಗೊಬ್ಬರಕ್ಕೆ ವ್ಯತ್ಯಾಸ ಇದೆ ಸರ್. ಇದು ಉತ್ತು ನಮಗೆ ಅದ್ರ ಬೆವರು ಸಮೇತ ಬರೋದ್ರಿಂದ ನಾವು ಡ್ರಿಪ್ ಇರಿಗೇಷನ್ ಮಾಡೋರು ಸರ್, ಅವ್ರಿಗೆ ಭಾಳ ಅನುಕೂಲ ಆಗುತ್ತೆ ಸರ್. ಇದು ನೇರವಾಗಿ ಡ್ರಿಪ್ ವೆಂಚೂರ್ ಮುಖಾಂತರ ಎರೆ ಜಲ ಬಿಡ್ಬೋದು.
ಹಾಂ ಎರೆಹುಳ ಜರ.
ಪೋಷಕಾಂಶಗಳು ನೇರವಾಗಿ ನಮಗೆ ಗಿಡದ ಬಡ್ಡಿಗೆ ಹೋಗ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಸರ್.
ಎರೆಹುಳ ಸರ್ ಎಷ್ಟು ಕೆಜಿ? 1 ಕೆಜಿ ಬಿಟ್ಟಿರ್ಬೋದಾ ಸರ್ ನಾವು ಒಂದು 50 ಲೀಟ್ರಿಗೆ?
ಹಾಂ ಸರ್. ಹಾಂ ಸರ್.
ಹ್ಞೂ.
ನೋಡ್ರಿ.
ಸರಿ ಸರ್.
ಪೂರ್ತಿ ನಮ್ಮ ತಿಪ್ಪೆಯಲ್ಲಿ ತೊಗೊಂಬಂದಿದ್ದು ಹುಳಗಳು ಸರ್ ಇವೆಲ್ಲ.
ಹ್ಞೂ ಸರ್, ಈ ಎರೆಹುಳ ಬಿಟ್ಟಿವಿ ಸರ್. ಈಗ ಕೃಷಿ ತ್ಯಾಜ್ಯ ಆಯ್ತು ಸರ್, ಸೆಗಣಿ ಆಯ್ತು ಸರ್,
ಎಲ್ಲ ಆಯ್ತು ಸರ್, ಈಗ ರೆಡಿ.
ರೆಡಿ ರೀ ಸರ್. ಈಗ ಎಷ್ಟು ದಿನಕ್ಕೆ ರೆಡಿ ಆಗ್ಬೋದು ಸರ್ ಇದು?
ಹಾಂ, ಇದಕ್ಕೆ ಸರ್ ಇದನ್ನೇನಿಲ್ಲ, ನಾವು ದಿನಾಲು
ಹ್ಞೂ ಹ್ಞೂ
2 ಲೀಟ್ರ್ ನೀರು ಹಾಕ್ಬೇಕು ಇದಕ್ಕೆ.
ದಿನಾಲು 2 ಲೀಟ್ರ್ ನೀರು ಸರ್. ಜಾಸ್ತಿ ಹಾಕಿದ್ರಿ ಸರ್?
ಜಾಸ್ತಿ ಹಾಕಿದ್ರೆ ಅದ್ರಾಗ ನಮ್ಮ ಕಂಟೆಂಟ್ ಕಮ್ಮಿ ಬರ್ತದೆ, ಕಂಟೆಂಟ್ ಕಾನ್ಸಂಟ್ರೇಟೆಡ್ ಇರಂಗಿಲ್ಲ, ಡೈಲ್ಯೂಟ್ ಆಗ್ಬಿಡ್ತದೆ.
ಹಾಂ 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 ಹಂಗಾಗಿ ನಮಗೆ
50 ಲೀಟ್ರಿಗೆ 2 ಲೀಟ್ರ್ ನೀರು ಹಾಕ್ಬಿಟ್ರಿ ನಿಮಗೆ ಅದು ಗೊಬ್ಬರ ಹಾಕುವಂತ ನೀರು.
ಹಾಂ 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 ಇದು ಮುಚ್ಚಳ ಮುಚ್ಚಬಾರ್ದು ಸರ್ ಹಂಗಂದ್ರೆ, ಅದ್ರ ಬದ್ಲಿ
ಇಲ್ಲ ಸರ್, ಮುಚ್ಚಂಗಿಲ್ಲ.
ಬಟ್ ಹಾಂ ಚಾಟ್ ಮಾಡೋದು ಅದಕ್ಕೆ
ಸರ್ ಈ ಚಾಟ್ ಮಾಡೋ ಉದ್ದೇಶ ಸರ್ ನಿಮ್ಗೆ?
ರೆಸ್ಪಿರೇಷನ್ ಇರ್ಬೇಕು ಸರ್.
ಹಾಂ ಹಾಂ
ಇದು ಚಾಟ್ ಮಾಡೋ ಉದ್ದೇಶ ಸರ್, ಎರೆಹುಳುಗಳಿಗೆ ಸರ್ ಬೆಳಕು ಆಗಿಬರೋದಿಲ್ಲ ಸರ್ ಫಸ್ಟ್ ಆಫ್ ಆಲ್.
ಹಾಂ ಹಾಂ
ಮತ್ತೆ ಮೇಲೆ ಬರೋದ್ರಿಂದ ಸರ್ ಹಕ್ಕಿಗಳು ಏನ್ ಮಾಡ್ತವೆ ಸರ್, ಎರೆಹುಳುಗಳನ್ನ ಈ ತರ ಮೇಲೆ ಇರೋದ್ರಿಂದ ಅವು ಹಕ್ಕಿಗಳು ತಿಂದ್ಬಿಡುತ್ತೆ ಸರ್.
ಹಾಂ ಹಾಂ ಸರ್.
ಅದಕ್ಕೆ ಮತ್ತೆ ಇನ್ನೊಂದು ಬೆಳಕು ಆಗಿ ಬರೋದಿಲ್ಲ ಸರ್ ಅದಕ್ಕೆ.
ಹಾಂ ಸರ್.
ಹಂಗಾಗಿ ಚಾಟ್ ಮಾಡೋದ್ರಿಂದ ಅದೇನು ಸರ್, ಅದು ತುಂಬಾ ತನಗೆ ಬೇಕಾದಾಗ ಮೇಲೆ ಬರುತ್ತೆ ಸರ್, ಬೇಡದಾಗ ಒಳಗಡೆ ಹೋಗಿ ತನ್ನ ಆಹಾರ ಹುಡ್ಕೊಂಬರ್ತಾರೆ.
ಹಾಂ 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 ಬೇಕೇ ಬೇಕು ಸರ್.
ಹಂಗಾಗಿ ಇದು ಮೇಲೆ ಬೇಕೇ ಬೇಕು ಸರ್. ಇದು ಈ ಮೇಲೆ ಇದನ್ನ ಹಾಕೋದ್ರಿಂದ ಮತ್ತೆ ಇದು ಇನ್ನೊಂದು ಏನ್ ಮಾಡ್ತಾರೆ ಸರ್, ನೀರ್ ಹಾಕಿದ್ರೆ ಸರ್ ನೇರವಾಗಿ ಒಂದೇ ಕಡೆ ನೀರು ಬೀಳೋದಿಲ್ಲ ಸರ್.
ಹಾಂ ಹಾಂ ಎರೆಹುಳ. ಹ್ಞೂ ಹ್ಞೂ
ಇದ್ರ ಮುಖಾಂತರ ನೀರು ಡಿಸ್ಟ್ರಿಬ್ಯೂಟ್ ಆಗೋದ್ರಿಂದ ಸರ್ ಅಲ್ಲಿ ಹುಳುಗಳಿಗೆ ಸರ್ ಯಾವುದೇ ಒಂದು ಹುಳುಕ ಹೆಚ್ಚಿಗೆ ಹೆಚ್ಚೆಚ್ಚು ನೀರು ಅದಕ್ಕೆ ಹೋಗೋದಿಲ್ಲ ಸರ್.
ಹ್ಞೂ
ಈ ಎಲ್ಲ ಕಾರಣಗಳಿಂದ ಇದು ಮೇಲೆ ಬೇಕು ಸರ್.
ಹ್ಞೂ
ಸರ್.
ಎರೆಹುಳು ಕರೆಕ್ಟಾಗಿ ಈ ತರ ಬರ್ತದೆ
ಸರ್, ಎರೆ ಜಲ ಹಾಂ ಹಾಂ ರೆಡಿ ಆಗಿದ್ದು ನಮ್ಮ ಹತ್ರ ಎರೆ ಜಲ ಈ ಬಣ್ಣ ಬರ್ತದೆ.
ಎರೆಜಲ ಸರ್ ಅಂದ್ರೆ ಮೊದಲೆಲ್ಲ ರೆಡಿ ಇದ್ದಿದ್ದನ್ನ. ಹಾಂ ಹಾಂ ಈ ಥರ ಕಲರ್ ಬಂದಿರುತ್ತೆ ರೀ. ಹ್ಞೂ ಇದನ್ನ ವಾಪಸ್ ಹಾಕ್ಬೋದು ಸರ ಅಥವಾ ನೀರು ಹಾಕ್ಬೇಡ
ಇಲ್ಲ, ಅದು ನಮ್ಮ ಗಿಡಕ್ಕೆ ನೀರು ಹಾಕ್ಬೇಕು ಸರ್ ಅದನ್ನ.
ಹಾಂ ಸರ್.
ಸರ್, ಇನ್ನೂ ಒಂದು ಏನು ನೀವು ತಿಳ್ಕೊಬೇಕಾಗಿದ್ದಂದ್ರೆ,
ಹಾಂ
ಇದನ್ನ ನೀರು ಔಟ್ಲೆಟ್ ಹೋಗ್ಲಿಕ್ಕೆ ನೀವು ನಳ ಮಾಡಲೇಬೇಕು ಕಂಪಲ್ಸರಿ.
ಮಾಡಲೇಬೇಕು ರೀ. ಹಾಂ ಸರ್.
ನೀವು ಎರೆಹುಳ ತೊಟ್ಟಿ ಮಾಡಿದ್ರು ನೀರು ಹೊರಗಡೆ ಹೋಗೋದನ್ನ ನೀವು ಮಾಡಲೇಬೇಕು.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ನೀರು ಫುಲ್ ಆಯ್ತಂದ್ರೆ ಎರೆಹುಳಗಳು ಸತ್ತು ಹೋಗ್ಬಿಡ್ತವೆ.
ಓ
ನದಿಯಲ್ಲಿ ನಿಮ್ಗೆ ಎರೆಹುಳ ಸಿಗೋದಿಲ್ಲ, ನಿಮಗ ರಜ್ಜಲ್ಲಿ ಸಿಗ್ತದೆ.
ಹಾಂ ಸರ್. ಹ್ಞೂ ಹ್ಞೂ
ಅದಕ್ಕೆ ರಜ್ಜು ಬೇಕು, ಸ್ಲರಿ ಬೇಕು,
ಹಾಂ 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 ಸರ್.
ಫುಲ್ ನೀರು ಬೇಡ, ಅದು ಸ್ಲರಿಯಾಗೇ ಇರ್ಬೇಕು.
ಹಾಂ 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 ಸರ್.
ಅದಕ್ಕೆ ಓಪನ್ ಇರ್ಬೇಕು, ಅದಕ್ಕೆ ನೀರು ಎಷ್ಟು ಬೇಕಷ್ಟು ಒಳಗೆ ಇರ್ತದೆ, ಅದು ಉಳ್ಕಿದ್ದು ಹೊರಗಡೆ ಬಂದ್ಬಿಡ್ತದೆ.
ಹಾಂ ಸರ್. ಹ್ಞೂ ಹ್ಞೂ
ನೀರು ಅತಿ ಹೆಚ್ಚು ಹಾಕೋದ್ರಿಂದ ಉಪಯೋಗ ಇಲ್ಲ ಸರ್.
ಹಾಂ, ನೀರು ಹೆಚ್ಚಿಗೆ ಹಾಕಿದ್ರೆ ಹೊರಗೆ ಬಂದ್ಬಿಡುತ್ತೆ ಸರ್ ಅದು.
ಒಂದು ಅಲ್ಲಿ ನಮ್ಗೆ ಓಪನ್ ಇರ್ತದಲ್ಲ, ಅಲ್ಲಿ ಬಂದ್ಬಿಡ್ತದೆ.
ಹಾಂ ಹಾಂ
ಇದೇ ನಾವು ಯಾವಾಗಲೂ ಓಪನ್ ಇಟ್ಟಿರ್ತೀವಿ ಸರ್. ಇದಕ್ಕೆ ಈಗ ಓಪನ್ ಇಟ್ಟು ಇದಕ್ಕೊಂದು ಸಣ್ಣ
ಓಪನ್ ಇಟ್ಟಿರ್ತೀರಿ ಸರ್, ಯಾಕಂದ್ರೆ ಹೆಚ್ಚುವರಿ ನೀರು ಆಗ್ಬಾರ್ದಲ್ಲ ಉದ್ದೇಶಕ್ಕೆ ಸರ್.
ಇದಕ್ಕೆ ಇದರ ಡಬ್ಬ ಇಟ್ಟಿರ್ತೀವಿ ಸರ್. ಇದು ಇದು ಸಣ್ಣಾಗಿ ಒಂದ್ ದಿನಕ್ಕೆ ಒಂದು 100 ml 200 ml ಎರೆಜಲ ಕಲೆಕ್ಟ್ ಆಗ್ತಾ ಇರ್ತೈತಿ.
ಹಾಂ
ಇದು ನಾವು ಇದು ಕಲೆಕ್ಟ್ ಆದ್ಮೇಲೆ ಇದನ್ನ ಏನ್ ಮಾಡ್ತೀವಿ ನಾವು ಈ ತರ ಡ್ರಮ್ ಅಲ್ಲಿ ತುಂಬಿರ್ತೀವಿ.
ಹಾಂ ಹಾಂ ಸರ್. ಈ ಡ್ರಮ್ ತುಂಬ್ಕೊಂತೀರಿ.
ಡ್ರಮ್ ತುಂಬ್ಕೊಂಡು ನಮ್ಗೆ ಯಾವಾಗ ಅವಶ್ಯಕತೆ ಬೇಕಾಯ್ತಲ್ಲ ಅದನ್ನ ಇದೇ ಡ್ರಮ್ನಿಂದ ನಾವು ಎರೆಜಲ ನಾವು ಬೆಳೆಗಳಿಗೆ ಸಿಂಪಡಣೆ ಮಾಡ್ತೀವಿ.
ಹಾಂ ಸರ್. ಸಿಂಪರಣೆ ಮಾಡುವ ಸರ್, ಹಂಗೆ ಬಡ್ಡಿಗೆ ಹಾಕ್ಬೋದನ್ ಸರ್?
ಡ್ರಿಂಚಿಂಗ್ ಮಾಡ್ಬೋದು ಸರ್, ಸಿಂಪಡಣೆ ಕೂಡ ಮಾಡ್ಬೋದು.
ಮಾಡ್ಬೋದ?
ನಮ್ಗೆ ಅನುಕೂಲ ಡ್ರಿಂಚಿಂಗ್ ಮಾಡ್ತೀವಿ ನಾವು. ಮತ್ತೆ ಗದ್ದೆಗೆ ಹಾಕ್ಬೇಕಾದ್ರೆ ಸರ್ ನಾವು ನೀರು ಸಮೇತ ಬಿಡ್ತೀವಿ ಸರ್ ನೀರಿನ ಜೊತೆಗೆ, ಹಂಗೆ ನಮ್ಗೆ ಏನು ಸಮಸ್ಯೆ ಇಲ್ಲ.
ಹಾಂ ಹಾಂ ಹಾಂ, ನೀರಾಗ ಹಾಕ್ಬಿಡ್ತಿದ್ರಿ ಸರ್.
ಹಾಂ ಸರ್.
ಈ ಟಾಕಿ ಹೊಡಿಬೇಕಾದ್ರೆ ಎಷ್ಟು ml ಹಾಕಿ ಹೊಡಿಬೇಕು ಆನಂದ್ ಅವ್ರೆ ಇದು?
ಇದು ಮುಂಚೆ ಸರ್ ನೀವು ಎಷ್ಟು ಹಾಕಿ ಸರ್, ಇದಕ್ಕೆ ಲಿಮಿಟೆಡ್ ಇಲ್ಲ.
ಹ್ಞೂ,
ನಿಮ್ಮಲ್ಲಿ ಎಷ್ಟು ಇದೆಯಲ್ಲ ಇವನ್ ನೀವು ಇಡೀ ಎರೆಜಲನ ಟಾಕಿಗೆ ಹಾಕಿ ಹೊಡಿಬೋದು.
ಓಕೆ.
ಯಾಕಂದ್ರೆ ಇದು ಕೊಟ್ಟ ಲಿಮಿಟೇಷನ್ ಇಲ್ಲ. ಇದು ಯಾವ್ದು ಕೆಮಿಕಲ್ ಅನ್ನಲ್ಲ, ಏನೇನಲ್ಲ. ಓಕೆನಾ ಸರ್? ಇದ್ರಿಗಿರೋ ಎಲ್ಲ ನ್ಯೂಟ್ರಿಯೆಂಟ್ಸ್ ಸರ್ ಭೂಮಿಗೆ ಬೇಕಾಗಿದ್ದು ಮತ್ತು ಗಿಡ ಸಸ್ಯಗಳಿಗೆ ಬೇಕಾಗಿದ್ದು ಸರ್. ಮತ್ತೆ ಇದು ಯಾವುದೇ ರೀತಿಯ ಎಲ್ಲ ಆರ್ಗಾನಿಕ್ ಇರೋದ್ರಿಂದ ಯಾವ್ದು ಹಾರ್ಮ್ಫುಲ್ ಇಲ್ಲ ಸರ್.
ಇಲ್ಲಿ ನಾವು ಭೂಮಿಗೆ ಹೊಡೋದ್ರಿಂದ ಅಲ್ಲಿ ಮೈಕ್ರೋಬ್ಸ್ ಹೆಚ್ಚಾಗ್ತಾವಲ್ರಿ ಆನಂದ್ ಅವ್ರೆ?
ಅತಿ ಹೆಚ್ಚಾಗ್ತದೆ ಸರ್, ತುಂಬಾ ಮೈಕ್ರೋಬ್ಸ್ಗಳು ಹೆಚ್ಚಾಗ್ತವು. ಮತ್ತೆ ಬೆಳೆಗಳು ತುಂಬಾ ಇದು ಬರ್ತದೆ ಸರ್. ಮತ್ತೆ ಸರ್ ಯಾವುದೇ ಬೆಳೆಗಳು ಸರ್ ವಾತಾವರಣಕ್ಕೆ ಏನನ್ನ ಬೆಳೆಗಳು ನಾಶ ಆಗ್ತಾವೆ ಸರ್, ಅದ್ರ ಪ್ರಮಾಣ ಕಮ್ಮಿ ಆಗ್ತದೆ ಇದ್ರಲ್ಲಿ.
ಹ್ಮ್
ಇನ್ನು ನಾನು ಭತ್ತ ಹಾಕಿದ್ನಲ್ಲ,
ಹ್ಞೂ ಹ್ಞೂ ಹ್ಞೂ
ಹ್ಮ್
ಈಗ ಗಂಗಾವತಿ ಮತ್ತು ಈ ಭಾಗದಲ್ಲಿ ಭತ್ತ ಬೆಳೆಯಂತ ಭಾಗದಲ್ಲಿ ಎಷ್ಟೋ ಗಾಳಿಗಳಿಗೆ ಎಕರೆಗಟ್ಟಲೆ ಹೊಲ ಮಲಗೋಗಿ ಸರ್, ಅಂದ್ರೆ ಬಿದ್ದಿತ್ತು ಸರ್ ಅದು.
ಹ್ಮ್ ಹ್ಮ್
ಬಟ್ ನಾನು ಹೊಲದಾಗ ಒಂದು ಕಡ್ಡಿ ಕೂಡ ಬಿದ್ದಿದ್ದಿಲ್ಲ.
ಒಂದು ಕಡ್ಡಿ ಕೂಡ ಬಿದ್ದಿಲ್ಲ ಸರ್.
ಹಾ ಸರ್, ನೋಡಿ ಇರೋದು ಒಂದ್ ಎಕರೆ ಸರ್, ಸುತ್ತಲೂ ಓಪನ್ ಇದೆ ಸರ್, ಆದ್ರೂ ಒಂದು ಕಡ್ಡಿ ಕೂಡ ಬಿದ್ದಿಲ್ಲ.
ಹ್ಮ್ ಹಾಂ
ಯಾಕಂದ್ರೆ ಅಷ್ಟು ಸ್ಟ್ರೆಂತ್ ಇರುತ್ತೆ ಸರ್ ಅದು.
ಹ್ಮ್ ಈ ಎರೆಹುಳ ಜಲ ರೆಡಿ ಆತ್ ಸರ್,
ಎರೆಜಲ ಘಟಕ ರೆಡಿ,
ಘಟಕ ರೆಡಿ ಸರ್.
ಇದ್ರ ಇನ್ನೊಂದ್ ಸರ ಯಾರಾದ್ರೂ ಕೆಲವು ಇನ್ನೊಂದು ಕಮರ್ಷಿಯಲ್ ಮಾರೋರು ಏನ್ ಮಾಡ್ತಾರೆ ಅಂದ್ರೆ ಹೇಳ್ತೀನಿ ನೋಡಿ ಸರ್, ಎರೆಜಲ ಘಟಕ ಅಂತಂದ್ರೆ ಎಲ್ಲ ತೋರಿಸ್ತಾರೆ ಸರ್, ಯೂನಿಟ್ ತೋರಿಸ್ತಾರೆ.
ಹ್ಮ್ ಹ್ಮ್
ಯಥೇಚ್ಛವಾಗಿ ನೀರ್ ಹಾಕ್ತಾರೆ ಸರ್.
ಹ್ಮ್
ಯಥೇಚ್ಛವಾಗಿ ನೀರು ಬಂದ್ರೆ ಎರೆಜಲ ಆಗೋದಿಲ್ಲ, ಅದು ಸೋಸಿ ನೀರು ಅಷ್ಟಾಗುತ್ತೆ ಸರ್.
ಹ್ಮ್ ಹ್ಮ್
ಯಾಕಂದ್ರೆ ಅದು ಸರ್ ಹೇಳ್ದಂಗ ಅದೇ ಆದ ಪ್ರಮಾಣದಲ್ಲಿ ನಾವು ನೀರ್ ಹಾಕ್ಬೇಕು, ಅದೇ ಆದ ಪ್ರಮಾಣದಲ್ಲಿ ಅದು ಬರ್ಬೇಕು ಸರ್. ನೀವು 10 ಕೊಡ ನೀರ್ ಹಾಕಿ 10 ಕೊಡ ನೀರು ಹಿಂಗ್ ಬರ್ತದೆ ಸರ್, ಮುಖಾಂತರ ಬಂದ್ಬಿಡ್ತೈತಿ.
ಹೊರಗೆ ಬರ್ತದೆ.
ಹ್ಮ್ ಹಾಂ ಹಾಂ
ಬಟ್ ನಿಮ್ಗೆ ಎರೆಜಲ ಆಗೋದಿಲ್ಲ. ಅಂದ್ರೆ ಸಣ್ಣ ನೀರು ಸೋಸಿದ ಬರ್ಬೇಕು ಸರ್ ಅದು. ಇನ್ನ ಮೇಲೆ ಹಾಕಿದ ನೀರು ಇಲ್ಲಿ ನೋಡಿ ಸರ್, ಮ್ಯಾಗ ನೀರ್ ಹಾಕಿದ್ ನಾವು ಇನ್ನಾರು ಒಂದೊಂದು ನೀರು ಬರ್ತಾ ಇಲ್ಲ.
ಹಾಂ ಬಂದೇ ಇಲ್ಲ.
ಯಾಕೆ ಸಣ್ಣಗೆ ಬರ್ತಾ ಬರ್ತಾ ಸೋಷಿಯಲ್ ಸೋಷಿಯಲ್ ಸೋಸ್ತಾ ಬರ್ಬೇಕು ಸರ್ ಒಳಗಡೆ.
ಹ್ಮ್
ಆ ಸೋಸ್ತಾ ಬರೋದ್ರಿಂದ ಎಲ್ಲಾ ಹುಳುಗಳ ಮೈ ಮೇಲೆ ಏನು ಅದು ಎರೆ ಬೆವರು ಇರ್ತದೆ ಸರ್, ಹುಳದ ಮೇಲೆ ಬೆವರು ಇರ್ತಲ್ಲ, ಆ ಹುಳದ ಮೇಲೆ ಇರ್ತಕ್ಕಂಥ ಬೆವರು ತೊಳ್ಕೊಂಡು ಬರ್ತದೆ ಸರ್.
ಹ್ಮ್ ಓ
ಆ ತೊಳ್ಕೊಂಡು ಬರೋದ್ರಿಂದ ಅದರಲ್ಲಿ ಜಿಬ್ರಿಲಿಕ್ ಆಸಿಡ್ ಇರುತ್ತೆ ಮತ್ತು ಎಲ್ಲಾ ಗ್ರೋತ್ ಹಾರ್ಮೋನ್ಸ್ ಇರ್ತವೆ ಸರ್, ಗ್ರೋತ್ ಪ್ರಮೋಟರ್ಸ್ ಇರ್ತದೆ ಸರ್.
ಹ್ಮ್
ಎಲ್ಲ ನ್ಯೂಟ್ರಿಯೆಂಟ್ಸ್ಗಳು ಅದ್ರ ಮುಖಾಂತರ ಸರ್ ಈ ಗೊಬ್ಬರದಲ್ಲಿ ಎಷ್ಟು ಶಕ್ತಿ ಇರುತ್ತೆ ಅದ್ರ 2 ಪಟ್ಟು ಶಕ್ತಿ ಇರಲಿ ನಮ್ಗೆ ಎರೆಜಲ ಸಿಗುತ್ತೆ ಸರ್.
ಅಂತ ಒಂದು ಹತ್ತದ್ಬಕ ಒಂದು ಶಕ್ತಿ ಇರುವಂತ ಒಂದು ಎರೆಜಲ ಅಂತ ಹೇಳ್ಬೋದಲ್ರಿ.
ಹಾ ಸರ್, ಹಾ ಸರ್.
ಹಾಂ ಹಾಂ.
ಇದನ್ನ ನಾವು ಏನ್ ಸರ್, ನಾವು ಆಗಿಲ್ಲ ನಾವೇನು ಇದೇನ್ ಸಾವಯವ ಬಯೋಚಾರ ಅಂತ ಹೇಳಿ ಸರ್, ಇದ್ಲಿ ಇದೇ ಎರೆಜಲ ನಾವು ಇಡ್ಲಿ ಪುಡಿಯಾಗಿ ನೆನೆ ಹಾಕ್ಬಿಟ್ರೆ ಸಾಕು ಸಾಕು ಸರ್.
ಹಾಂ ಹಾಂ ಹಾಂ
ಇದ್ರಾಗ ನ್ಯೂಟ್ರಿಯೆಂಟ್ಸ್ ಎಲ್ಲ ಇಡ್ಲಿ ಪುಡಿಯಾಗಿ ಹೋಗಿ ಆ ಇಡ್ಲಿ ಪುಡಿ ಏನಾಗ್ತದೆ ಸರ್, ಚಾರ್ಜ್ ಆಗುತ್ತೆ ಸರ್.
ಹಾಂ ಹಾಂ
ಅದನ್ನ ಹೋಗಿ ನೀವು ಗಿಡಗಳಿಗೆ ಹಾಕಿದ್ರೆ ಸರ್, ನಿಮಗೆ ಗಿಡಕ್ಕೆ ಬೇಕಾದಂತ ಪೋಷಕಾಂಶಗಳನ್ನ ಸರ್, ಅದು ಬೇಕಾದ ಗಿಡ ತನಗೆ ಬೇಕಾದ ತಾಂತ ಸರ್.
ಹಾಂ
ಮತ್ತು ಅದರ ಮೈಕ್ರೋಬಿಯಲ್ ಆಕ್ಟಿವಿಟೀಸ್ಗಳು ಜಾಸ್ತಿ ಆಗ್ತದೆ ಸರ್. ಯಾಕಂದ್ರೆ ತೇವಾಂಶ ಹೀರಿಕೊಳ್ಳೋದ್ರಿಂದ ಯಾವುದೇ ಒಂದು ಮೈಕ್ರೋಬಿಯಲ್ ಆಕ್ಟಿವಿಟೀಸ್ ಆಗ್ಬೇಕಾದ್ರೆ ತೇವಾಂಶ ಗಾಳಿ ಬೇಕು ಸರ್.
ಹಾಂ
ಇಡ್ಲಿಯಲ್ಲಿ ರಂಧ್ರಗಳು ಇರೋದ್ರಿಂದ ಸರ್, ಅದು ಆಕ್ಸಿಜನ್ ಹಿಡಿದಿಟ್ಕೊಂತೈತಿ ಗಾಳಿನ, ಮತ್ತು ಅದು ತೇವಾಂಶ ಹಿಡಿದಿಟ್ಕೊಂತ ಸರ್.
ಹಾಂ
ಗಾಳಿ ಮತ್ತು ತೇವಾಂಶ ಮತ್ತು ಅದಕ್ಕೆ ಸಣ್ಣ ರಂಧ್ರಗಳಲ್ಲಿ ಮನೆ ಮಾಡೋಕೆ ಅವಕಾಶ ಇರೋದ್ರಿಂದ ಸರ್, ಈ ಮೈಕ್ರೋಬಿಯಲ್ ಆಕ್ಟಿವಿಟೀಸ್ ಜಾಸ್ತಿ ಆಗಿ ಅದ್ರೆಲ್ಲ ಬ್ಯಾಕ್ಟೀರಿಯಾಗಳು ತುಂಬಾ ಉತ್ಕೃಷ್ಟವಾಗಿ ಅಲ್ಲಿ ಡೆವಲಪ್ಮೆಂಟ್ ಆಗ್ತದೆ ಸರ್, ಮಲ್ಟಿಪ್ಲಿಕೇಶನ್ ಜಾಸ್ತಿ ಆಗ್ತದೆ ಸರ್.
ಹಾಂ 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 ಹಾಂ. ನೋಡ್ರಿ ಸ್ನೇಹಿತರೆ, ಇವತ್ತು ನಾವು ಎರೆ ಹುಳ ಯಾವ ಥರ ನಾವು ಇದು ಮಾಡಬೇಕು ಮತ್ತು ಇದು ಯಾವ ಥರ ಎರೆ ಜಲ ಯಾವ ಥರ ರೆಡಿ ಮಾಡ್ಬೇಕಂತ ಒಂದು ಸಂಪೂರ್ಣ ಮಾಹಿತಿ. ಈ ಮಾಹಿತಿ ನಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡ್ರಿ. ನೋಡ್ರಿ, ನಿಮ್ಮ ಈ ಊರ್ತಾಗ ಬಂದ್ರೆ ಎರೆಹುಳನ ಸಿಗ್ತಾವು, ಎರೆ ಜಲ ಸಿಗುತ್ತೆ, ಎರೆಹುಳ ಗೊಬ್ಬರ ಸಿಗುತ್ತೆ. ನೀವು ಯಾವ ಥರ ಆದ್ರೂ ನೀವು ತಗೋಬೋದು ಅಂತ ಸರ್. ಧನ್ಯವಾದ.
ಧನ್ಯವಾದ.